ಮಾತೆ ತೂ ಅಸಿಚ ಹೇ ಗುಣಾಕರ, ಜಯ ಜಯ ಶ್ರೀ ಶೇಷಾಚಲ ಸದ್ಗುರುವರ.
ಹ್ಞೂ ಹೇಳು. ಇಲ್ಲ, ಆರತಿ ಮಾಡೋದು ನೀವು ಬಂದು ನೀನು ಹೋಗ್ಬಂದು ಆರತಿ ಆರತಿ ಮಾಡೋದು ಇನ್ನು ಒಂದು ಗಂಟೆ ಆಗ್ತದೆ, ಹೋಗ್ಬಾ.
ಪಂಚಾರತಿ ಪರಿತೋ ತುಜ ಸಗುಣ ಮಂದಿರ, ಜಯ ಜಯ ಶ್ರೀ ಶೇಷಾಚಲ ಸದ್ಗುರುವರ, ಜಯ ಜಯ ಶ್ರೀ ಶೇಷಾಚಲ ಸದ್ಗುರುವರ.
ಗೊತ್ತಿಲ್ಲ, ಅಳವೇ ಹೇಳಿದ್ದು ಹೋಗ್ಬಾ ಅಂತ. ಆರತಿ ಮಾಡೋದು. ಹ್ಞೂ, ಆರತಿ ಮಾಡ್ತಾ ಇರೋದು ಇನ್ನು ಅದಕ್ಕೆ.
ಶ್ರೀಮ ಸದ್ಗುರು ಪರಮಹಂಸಯತಿ ಸಮರ್ಥ ನರಸಿಂಹ ಸರಸ್ವತಿಯೋ ನೇಮಿಸಿತ ಮೊದಲೇ ಬಂದು ಕ್ಷೇತ್ರ ಗಾಣಗಪುರದಲ್ಲಿಯೋ ಪ್ರೇಮ ಭಾವದಿಂದ ಬರುವ ದಾಸರಿಗೆ ಕಾಮ ಪೂರೈಸುವ ನೀಧರೆಯೊಳ್ ನಾಮ ತನ್ನದು ನೆನೆಯುವವರಿಗೆ ನಿಜ ಸುಖ ಕೊಡುವನು ಹರುಷದೆಯೋ. ಮಂಗಳ ಜಯ ಮಂಗಳ, ಮಂಗಳದಾರತಿ ಗುರುವಿಗೆ ದೋಷುವ, ಮಂಗಳದಾರತಿ ದೇವಗಿದೋ. ವೇಷ ಎಂಥದು ಸ್ವಾಮಿದು ನೋಡಿ ಚಾತುರ್ಥಾಶ್ರಮ ಕೊಪ್ಪುವನು. ಕಾಷಾಯಾಂಬರ ಭೂಷಿತನಾಗಿ ದಂಡ ಕಮಂಡಲು ಧರಿಸಿದನು. ಭಸ್ಮೋದ್ಧೂಳಿತ ಸರ್ವಾಂಗದಲ್ಲಿ ಶೋಭಿಸುವಂತ ದೇವಿವನು. ಭೂಷಣಕ್ಕೆಲ್ಲ ರುದ್ರಾಕ್ಷ ಬಿಡುವನು, ಯೋಗಿ ರಾಜ ಮಹಾಪುರುಷಿವನು. ಮಂಗಳ ಜಯ ಮಂಗಳ, ಮಂಗಳದಾರತಿ ಗುರುವಿಗೆ ದೋಷುವ, ಮಂಗಳದಾರತಿ ದೇವಗಿದೋ. ದಿವ್ಯ ಪಾದುಕಾ ಸುವರ್ಣಮಯದು ಚರಣ ಕಮಲದಲ್ಲಿ ತೋರುವವು. ದೇವಾಸುರರು ಗಣಗಂಧರ್ವರು ಪೂಜಿಸುವಂತ ಪಾದುಕವು. ಸೇವಿಸುವರು ತ್ರಿಮೂರ್ತಿಗಳಾದರು ಸದ್ಗುರುವಿನ ನಿಜ ಪಾದುಕವು. ಭವಮೋಚನಕ್ಕಿದು ದರ್ಶನವಾಗುವುದು ಪಾದುಕಗಳಿಗೆ ತಾರಕವು. ಮಂಗಳ ಜಯ ಮಂಗಳ, ಮಂಗಳದಾರತಿ ಗುರುವಿಗೆ ದೋಷುವ, ಮಂಗಳದಾರತಿ ದೇವಗಿದು. ಶ್ಯಾಮವರ್ಣದತಿ ಸುಂದರ ಮೃತನು ಪೂರ್ಣಚಂದ್ರನಂಗ ಮುಖ ಕಳೆನು. ಕಮಲಾಕರ ಪ್ರಭು ಕಮಲ ನಯನ ಗುರು ನಾಸಿಕ ಸಂಪಿಗೆ ದಳ ಸಮನು. ಸುಮನಸ ಸರಗಳು ಜಾಜಿ ಮಲ್ಲಿಗೂ ಕೊರಳೊಳಗೊಪ್ಪುವ ಬಹುಪರಿನು. ನೇಮದಿ ನಿತ್ಯದಿ ಈ ಪರಿಧ್ಯಾನಿಸಿ ಮನದಲ್ಲಿ ಪೂಜಿಸಬೇಕಿವನ. ಮಂಗಳ ಜಯ ಮಂಗಳ, ಮಂಗಳದಾರತಿ ಗುರುವಿಗೆ ದೋಷುವ, ಮಂಗಳದಾರತಿ ದೇವಗಿದೋ.
ದಾರಕುತೆ.
ಕೇಸರಿ ಕಂದವ ಹಣಿ ಮೇಲ್ ಹಚ್ಚಿ ಕಸ್ತೂರಿ ಮೇಲ್ ತಿಲಕವನು. ಕುಸುಮ ಸೆವಂತಿಗ ತುಳಸಿ ಬಿಲ್ವದಳ ಏರಿಸುವರು ಗುರು ಸ್ವಾಮಿಗಿದು. ಘೋಷಾಗುವುದು ವೇದ ಮಂತ್ರಗಳು ಆರತಿಯಾದ ನಂತರನು.